ಇಲ್ಲ ಕೇಂದ್ರದಲ್ಲಿ. ಅಮಿತ್ ಶಾ ಅವರು ಸಹಕಾರಿ ಸಂಘಗಳಿಗೆಲ್ಲರೂ ಕೂಡ ಹೆಚ್ಚು ನಾವು ಪ್ರೋತ್ಸಾಹ ಕೊಡಬೇಕು. ಸಹಕಾರ ಸಂಘಗಳಿದ್ದರೆ ಗ್ರಾಮೀಣ ಪ್ರದೇಶದಲ್ಲಿ ರೈತರ ಬಹಳ ಹಸನಾಗಲಿಕ್ಕೆ ಸಾಧ್ಯ. ಇವತ್ತು ರೈತರಿಗೋಸ್ಕರ ಸಹಕಾರ ಸಂಘಗಳು ಇರೋದು ಅಂತೇಳಿ ಅವರೇ ಒಂದು ಖಾತೆಯನ್ನು ಮಾಡಿ ಇವತ್ತು ಅವರೇ ಅದರ ನಡೆಸ್ತಾ ಇದ್ದಾರೆ. ಅಂದರೆ ಇವತ್ತು ಸಹಕಾರ ಸಂಘದಲ್ಲಿ ಬಹಳ ಪರಿಣಿತರು ಸನ್ಮಾನ್ಯ ಅಮಿತ್ ಶಾಜಿಯವರು. ಇವತ್ತಿಂಥ ಒಂದು ಖಾತೆಯನ್ನು ತೆಗೆದುಕೊಂಡು ಇವತ್ತೆಲ್ಲ ಕಡೆನೂ ಕೂಡ ಅವರು ಸಹಕಾರ ಸಂಘಗಳಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಈಗಾಗಲೇ ಮುರುಗಣ್ಣ ಹೇಳಿದಂಗೆ ಟ್ಯಾಕ್ಸ್, ಇನ್ಕಮ್ ಟ್ಯಾಕ್ಸ್ ಕಡಿಮೆ ಮಾಡಿದ್ರು, ಇಪ್ಪತ್ತೆಂಟು ಪರ್ಸೆಂಟ್ ಅಂತಂದ್ರು. ಮತ್ತೆ ಇವತ್ತು ಸಹಕಾರ ಸಂಘದಲ್ಲಿ ಎಲ್ಲರೂ ವಿಶ್ವಾಸ ತೆಗೆದುಕೊಂಡು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ನಿಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ನೀವೆಲ್ಲರೂ ಕೂಡ ನೂರಕ್ಕೆ ನೂರು ಪರ್ಸೆಂಟ್ ಭಾರತೀಯ ಜನತಾ ಪಕ್ಷದಲ್ಲಿ ಇಲ್ಲಿ ಬಂದರು, ಬೇರೆ ಯಾರು ಬಂದಿಲ್ಲ ಅಂತ ನಾನು ಭಾವಿಸ್ತೀನಿ. ಇವತ್ತು ಬಹಳ ಜನ ಬೈಲಿ ಬರಕ್ಕೆ ಹೆದರ್ತಾರೆ, ಒಳಗೆ ಓಟ್ ಹಾಕೋರು ಇರ್ತಾರೆ ನಮ್ಮ ದಾವಣಗೆರೆ ಯಾವಾಗಲೂ ಅಷ್ಟೇ. ಆದರೆ ನೀವು ಬೈಲಿ ಬಂದಿಲ್ಲ ಅಂದ್ರೆ ನಾವು ನಿಮಗೆ ಕೃತಜ್ಞತೆ ಸಲ್ಲಿಸ್ತೀವಿ ಇವತ್ತಿನ ದಿನ. ನಿಮ್ಮಲ್ಲಿ ನಾನು ಬೇಡ್ಕೊಂಡಿಷ್ಟೇ, ನನ್ನ ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರ ಅವರಿಗೆ ಪಕ್ಷ ತೀರ್ಮಾನ ಮಾಡಿ ಈಗಾಗಲೇ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ದಾರೆ. ಈಗ ನಾಮಪತ್ರ ಕೂಡ ಸಲ್ಲಿಸಿದ್ದಾರೆ ಇವತ್ತು. ಇವತ್ತಿಂದ ಸುಮಾರು ಈಗಾಗಲೇ ಹತ್ತು ಹನ್ನೆರಡು ದಿವಸದಿಂದ ಕೂಡ ಪ್ರಚಾರ ಪ್ರಾರಂಭ ಮಾಡಿದ್ದೀವಿ. ಎಲ್ಲೇ ಹೋದರೂ ಜನ ಹೇಳೋದು ನೀವು ಗೆದ್ಬಿಟ್ಟಿರಿ ಹೋಗ್ರಿ ಅಂತಾರೆ, ನಮ್ಮೂರಾಗ ಎಂಬತ್ತು ಪರ್ಸೆಂಟ್ ಅಂತಾರೆ. ಅದು ನನಗೆ ಗೊತ್ತಿಲ್ಲ ಯಾಕಂತಾರೆ. ಯಾಕಂದ್ರೆ ಹಿಂದೆಯಿಂದ ನಾನು ಲೋಕಸಭಾ ಸದಸ್ಯರಾಗಿ ನಾಲ್ಕು ಬಾರಿ ಗೆದ್ದಿದ್ದು ಕೂಡ ಜನ ಈ ರೀತಿ ಹೇಳೋದನ್ನ ನೋಡ್ತಿದ್ದಿಲ್ಲ. ಆದರೆ ಕಾಂಗ್ರೆಸ್ನ ಹಾವಳಿ ಬಹಳ ಐತೆ. ನಮ್ಮಲ್ಲೇ ಇಬ್ಬರು ಕಾರ್ಪೊರೇಟರ್ನ ಬರ್ಕೊಂಡು ಹೋಗ್ಬಿಟ್ರು. ಆ ದುಡ್ಡಿನ ಅಮಿತ್ ಶಾ ಬರ್ರಿ ಶಿವಶಂಕರ್ ಅವರು ಸತ್ತು ಬಿಡ್ತಾರೆ, ಬೈ ಎಲೆಕ್ಷನ್ ಆಗತ್ತೆ ಅಂತಿದ್ರು. ನಿಮ್ಗೆ ಬಹುಶಃ ದಾವಣಗೆರೆ ಗೊತ್ತಿದೆ ಜನಕ್ಕೆ. ಸತ್ತಲ್ಲಿ ಇವತ್ತವರೆಗೂ ನಾನು ಸತ್ತಿಲ್ಲ. ಎರಡ್ ಸಾವಿರದ ನಾಲ್ಕರಾಗ ಹೇಳಿದ್ರು ಅವ್ರು ಸತ್ತು ಬಿಡ್ತಾರೆ, ಬೈ ಎಲೆಕ್ಷನ್ ಆಗತ್ತೆ. ಯಾಕಂದ್ರೆ ನನಗೆ ಯಾವುದೋ ಒಂದು ಪಲ್ಮನರಿ ಎಂಬಾಲಿಸಮ್ ಅಂತಾಗಿ ಒಂದು ಸಣ್ಣ ಟೆಂಟ್ ಹಾಕಿದ್ರು, ಅವಾಗ ಹೇಳಿದ್ರು. ಅದಾದ್ಮೇಲೆ ಮತ್ತೆ ಏ ಭೀಮ ಸಮುದ್ರ ಬರ ಜಿಲ್ಲೆ ಯಾವ ಗಂಡಸೇ ಇಲ್ಲ ದಾವಣಗೆರೆ ಜಿಲ್ಲೆಗೆ ಅಂತೇಳಿ ಅದು ಒಂದು ಹುಟ್ಟಿಸಿದ್ರು. ಇನ್ನೊಂದ್ಸರಿ ಸೂಳೆಕೆರೆ ಹಿಂಗೆ ಬರಗಾಲ ಬಂದಂಥ ಸಂದರ್ಭದಲ್ಲಿ ಖಾಲಿಯಾಗಿತ್ತು. ಸೂಳೆಕೆರೆ ನೀರು ಅಷ್ಟು ಭೀಮಸಮುದ್ರಕ್ಕೆ ಹೋಗ್ತಾರೆ ಅಂತೇಳಿ ಹುಟ್ಟಿಸ್ಬಿಟ್ರು. ಮತ್ತೊಂದ್ಸರಿ ಅಪ್ಪರ್ ಭದ್ರ ಮಾಡ್ತಾರೆ ಅಂತ ಹೊರಟಾಗ ಭದ್ರ ನೀರು ಅಪ್ಪರ್ ಭದ್ರಕ್ಕೆ ಹೋಗುತ್ತೆ ಅಂತ ಹುಟ್ಟಿಸಿದ್ರು. ಹೀಗೆ ಎಲ್ಲ ನಾನಾ ರೀತಿಯಾಗಿ ಮತ್ತು ಅಪ್ಪರ್ ಭದ್ರ ಆಗ್ಬೇಕು ಅಂತೇಳಿ ಜಗಳೂರಾಗೆ ಶಾಮಿಯಾನ ಹಾಕಿಸಿ ಧರಣಿ ಮಾಡಿದ್ರು. ಇವೆಲ್ಲವೂ ನೋಡಿದಾಗ ಜನ ಕೈ ಹಿಡಿತಾರೆ, ಜನಕ್ಕೆ ಗೊತ್ತು.
ಇವತ್ತು ಜಿ ಎಂ ಮಲ್ಲಿಕಾರ್ಜುನಪ್ಪನವರ ಮಕ್ಕಳು ಯಾವ ರೀತಿ ಇದ್ದಾರೆ, ಯಾವ ರೀತಿಯಾಗಿ ಸೇವೆ ಮಾಡ್ತಾರೆ. ಈಗ ನಾನು ಈಗಾಗಲೇ ನಮ್ಮ ಸರ್ಕಾರ ಬಂದ ಹತ್ತು ವರ್ಷದಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದೀನಿ ಈ ಜಿಲ್ಲೆ ಒಳಗೆ, ಎಲ್ಲರಿಗೂ ಗೊತ್ತಿದೆ. ಇವತ್ತು ಪಾಸ್ಪೋರ್ಟ್ ಆಫೀಸ್ ಇರ್ಬೋದು ಅಥವಾ ಪೋಸ್ಟಲ್ ಸೂಪರಿಂಟೆಂಡೆಂಟ್ ಆಫೀಸ್ ಇರ್ಬೋದು, ಹೊಸ ಒಂದು ರೈಲ್ವೆ ಸ್ಟೇಷನ್ ಮಾಡಿಸೋದಿರ್ಬೋದು. ದಿವ್ಯಾಂಗ ಮಕ್ಕಳಿಗೆ ಕರ್ನಾಟಕ ಮತ್ತು ಗೋವಾದಲ್ಲಿ ಎಲ್ಲೂ ಕೂಡ ಇಲ್ಲ ಅಂತ ಒಂದು ಹಾಸ್ಪಿಟ್ಲನ್ನ ಇವತ್ತು ನಾವು ಪ್ರಾರಂಭ ಮಾಡಿದ್ವಿ. ಅದೆಲ್ಲೂ ಇಲ್ಲ, ಇದೇ ದಾವಣಗೆರೆಗೆ ಫಸ್ಟ್ ಇರೋದು. ಈ ರೀತಿಯಾಗಿ ಕೆಲವೆಲ್ಲ ಸಿಕ್ಸ್ ವೇ ಇರ್ಬೋದು, ಡಬಲ್ ರೈಲ್ವೆ ಇರ್ಬೋದು, ಮತ್ತು ವಿಶೇಷವಾಗಿ ತುಮಕೂರು, ಚಿತ್ರದುರ್ಗ, ದಾವಣಗೆರೆ ರೈಲ್ವೆ ಮಾರ್ಗ ಬಹುಶಃ ಬಹಳ ರಭಸದಿಂದ ಕೆಲಸ ಆಗ್ತಾ ಇದೆ. ನೋಡಿರ್ಬೋದು ಕೆಲವೆಲ್ಲ ಈ ಆರು ಥರ ಬಹಳ ರಭಸವಾಗಿ ಕೆಲಸ ಆಗ್ತಾ ಇರೋದನ್ನ ನೋಡಿರ್ಬೋದು ಎಲೆಕ್ಷನ್. ಇದು ರೈಲ್ವೆ ಲೈನ್ ತರೋದು ಸುಲಭದ ಮಾತಲ್ಲ. ಬಹುಶಃ ನಮಗೆ ಹರಿಹರ ಕೊಟ್ಟೂರು ಜಾಫರ್ ಶರೀಫ್ ಕಾಲದಲ್ಲಿ ಘೋಷಣೆ ಮಾಡಿದ್ರು, ಅದು ಉದ್ಘಾಟನೆ ಆಗಿದ್ದು ಈಗ ಐದು ವರ್ಷದ ಕೆಳಗೆ. ಅಂದ್ರೆ ಈಗ ಅಷ್ಟು ಫಾಸ್ಟ್ ಆಗಿ ಕೆಲಸ ಆಗ್ತಾ ಇದೆ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ರೋಡ್ ಕನೆಕ್ಟಿವಿಟಿ ಇರ್ಬೋದು, ಏರ್ ಕನೆಕ್ಟಿವಿಟಿ ಇರ್ಬೋದು, ರೈಲ್ವೆ ಕನೆಕ್ಟಿವಿಟಿಗೆ ಬಹಳ ಮಹತ್ವ ಕೊಟ್ಟು ಬಹಳ ಇನ್ಫ್ರಾಸ್ಟ್ರಕ್ಚರ್ ಅನ್ನು ಡೆವಲಪ್ ಮಾಡಿದ್ದಾರೆ. ಇವತ್ತು ನಮ್ಮ ದೇಶದಲ್ಲಿ ಎಲ್ಲೇ ಹೋದರೂ ಕೂಡ ಡೆವಲಪ್ ಆಗಿರೋದು ನೋಡಿ, ಇದು ದಾವಣಗೆರೆ ಅಥವಾ ಈ ಭಾರತ ದೇಶ ಅನ್ನೋ ಒಂದು ಮಟ್ಟಕ್ಕೆ ಹೋಗಿದೆ. ಮತ್ತು ದಾವಣಗೆರೆ ಜಿಲ್ಲೆ ಒಳಗೂ ಕೂಡ ಸ್ಮಾರ್ಟ್ ಸಿಟಿ ತಂದು ಬಹುಶಃ ಅದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಕನಸು. ನಾನ್ ತಂದೆ, ನಾನ್ ನನಗೆ ಗೊತ್ತು ಸ್ಮಾರ್ಟ್ ಸಿಟಿ ಯಾರು ತಂದಿದ್ದು, ಯಾರಿಂದ ಆಗಿದೆ, ಯಾರ ಕನಸು ಅಂತೇಳಿ. ಇವತ್ತು ದಾವಣಗೆರೆ ನಗರನೇ ಚಿತ್ರಣ ಬದಲಾವಣೆ ಆಗಿದೆ. ಇಂಥ ಅನೇಕ ಯೋಜನೆಗಳು ಸನ್ಮಾನ್ಯ ನರೇಂದ್ರ ಮೋದಿಯವರು ಮತ್ತು ಭಾರತೀಯ ಜನತಾ ಪಕ್ಷ ಸರ್ಕಾರ ಕೊಟ್ಟಿದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಭದ್ರಾ ಚಾನಲ್ ಆಧುನೀಕರಣಕ್ಕೆ ಒಂಬೈನೂರ ಇಪ್ಪತ್ತು ಕೋಟಿ ಕೊಟ್ಟಂತವರು ಸನ್ಮಾನ್ಯ ಯಡಿಯೂರಪ್ಪನವರು. ಯೂನಿವರ್ಸಿಟಿ ಮಾಡಿದ್ದು ಯಡಿಯೂರಪ್ಪನವರು ದಾವಣಗೆರೆ. ಮಹಾನಗರ ಪಾಲಿಕೆಯನ್ನು ಅಪ್ಗ್ರೇಡ್ ಮಾಡಿದ್ದು ಯಡಿಯೂರಪ್ಪನವರು. ಅಪ್ಗ್ರೇಡ್ ಮಾಡಿ ಅಲ್ಲಿಗೆ ಬಿಡಲಿಲ್ಲ, ಮುನ್ನೂರು ಕೋಟಿ ರೂಪಾಯಿಯನ್ನು ಕೊಟ್ಟರು. ಇಲ್ಲಿ ದಾವಣಗೆರೆ ಕೆಲವೆಲ್ಲ ಪಾರ್ಕ್ಗಳನ್ನು ಅಕ್ವೈರ್ ಆಗ್ತಾ ಇತ್ತು, ಅವರಿಗೆ ಫೆನ್ಸಿಂಗ್ ಹಾಕ್ಸಿದ್ದು ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಂತ ರವೀಂದ್ರನಾಥ್. ನಾವು ಇವತ್ತು ಪಾರ್ಕ್ ಅನ್ನು ಕೂಡ ಮಾಡಿಸಿದ್ವಿ ನಾವು. ಇಂಥ ಅನೇಕ ಕೆಲಸಗಳನ್ನು ಮಾಡ್ತೀವಿ. ಆದರೆ ನನಗೆ ನಿಂತ್ಕ ಅಂತ ಹೇಳಿದ್ರು ಸಾಹೇಬ್ರು, ಹೇಳಿದ್ರು ಅದು ನಮ್ಮ ಅಮಿತ್ ಶಾ ಅವರು, ಇಲ್ಲ ನಾನು ನಿಲ್ಲಕ್ಕಾಗಲ್ಲ, ನನ್ನ ಹೆಲ್ತು ಸರಿ ಇಲ್ಲ, ನನಗೆ ಓಡಾಡಕ್ಕಾಗಲ್ಲ ಅಂತೇಳಿ ಹೇಳಿದ್ರು. ಇನ್ನು ಸರ್ವೆ ಒಳಗೆ ನಮ್ಮ ಮನೆಗೆ ಬಂತು ಅಂತೇಳಿ ಮನೆಗೆ ಕೊಟ್ಟಿದ್ದಾರೆ. ಬಹುಶಃ ಅವರು ಕೂಡ ಜನಸೇವೆ ಮಾಡಲಿಕ್ಕೆ ತಯಾರಿದ್ದಾರೆ. ನಮ್ಮ ತಂದೆ ಕಾಲದಲ್ಲಿ ಕೂಡ ಚುನಾವಣೆ ಪ್ರಚಾರ ಮಾಡಿದ್ದಾರೆ, ಚುನಾವಣೆ ಒಳಗೂ ಭಾಗವಹಿಸಿದ್ದಾರೆ. ನಾನು ನಿಮ್ಮಲ್ಲಿ ಕೇಳೋದಿಷ್ಟೇ, ನಮ್ಮ ತಂದೆ ಲೋಕಸಭಾ ಸದಸ್ಯರಾದ್ಮೇಲೆ ನಮ್ಮನೆಗೆ ಒಬ್ಬರು ಕೂಡ ಯಾವುದೇ ಮೆಂಬರ್ ಆಗಿಲ್ಲ, ಗ್ರಾಮ ಪಂಚಾಯತಿ ಮೆಂಬರ್ ಆಗಿಲ್ಲ, ಸೊಸೈಟಿ ಡೈರೆಕ್ಟರ್ ಆಗಿಲ್ಲ. ನಮ್ಮ ತಂದೆ ಮರಣ ಆದ್ಮೇಲೆ ನಾನು ಲೋಕಸಭಾ ಸದಸ್ಯ ಆದ್ಮೇಲೆ ನಮ್ಮನೆ ಯಾವ ಮಕ್ಕಳೇ ಆಗಲಿ, ತಮ್ಮಳಾಗಲಿ, ಮನೆ ಹೆಣ್ಮಕ್ಳೇ ಆಗಲಿ ಒಂದು ಗ್ರಾಮ ಪಂಚಾಯತಿ ಸದಸ್ಯರಾಗಿಲ್ಲ, ಒಬ್ಬ ಡೈರೆಕ್ಟರ್ ಆಗಿಲ್ಲ. ಈಗ ನಾನು ರಿಟೈರ್ ಆಗಿದ್ದರಿಂದ ನಮ್ಮ ಮನೆಗೆ ಕೊಟ್ಟಿದ್ದಾರೆ. ಇದು ಜಿ ಎಂ ಫ್ಯಾಮಿಲಿ, ಒಂದು ಶಾಮನೂರ್ ಫ್ಯಾಮಿಲಿ ದಾವಣಗೆರೆ ನಿಮ್ಗೆ ಗೊತ್ತಿರುವ ಹಾಗೆ. ಅವ್ರ ಮನೆಗೆ ಎರಡು ಅಧಿಕಾರ ಇದೆ. ಒಬ್ಬರು ಶಾಸಕರಾಗಿದ್ದಾರೆ, ಒಬ್ಬರು ಇನ್ನೊಬ್ಬರು ಶಾಸಕರಾಗಿ ಜಿಲ್ಲಾ ಮಂತ್ರಿಗಳಾಗಿದ್ದಾರೆ, ಉಸ್ತುವಾರಿ ಸಚಿವರಾಗಿದ್ದಾರೆ. ಮತ್ತೆ ಅವರ ಶಾಮನೂರು ಶಿವಶಂಕರನವರ ಸೊಸೆನೆ ಲೋಕಸಭಾ ಸದಸ್ಯ ಆಗಬೇಕು ಅಂತ ಅವ್ರು ನಿಲ್ಲಿಸಿದ್ದಾರೆ. ಅಂದ್ರೆ ಇದ್ದಿದ್ದೆಲ್ಲ ಅವ್ರಿಗೆ ಬೇಕು, ಇನ್ಯಾರ್ಯಾರಿಗೂ ಇರಬಾರ್ದು. ಬಹುಶಃ ದಾವಣಗೆರೆಗೆ ಏನೇನು ಅಧಿಕಾರ ಅವ್ರ ಮನೆಗೆ ಬೇಕು, ಅವ್ರಿಗೆ ಬೇಕು, ಇನ್ಯಾರಿಗೂ ಬೇಡ. ಈ ರೀತಿಯಾಗಿರೋದ್ರಿಂದ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದಿಷ್ಟೇ, ನಮ್ಮ ತಂದೆ ಕಾಲದಿಂದ ಕೂಡ ನಾವು ಲೋಕಸಭಾ ಸದಸ್ಯರಾಗಿ ಸೇವೆ ಮಾಡ್ತಾ ಬಂದೀವಿ. ಮತ್ತೊಮ್ಮೆ ನನ್ನ ಶ್ರೀಮತಿ ನಿಂತಿರುವಂತ ಈ ಒಂದು ಕ್ಷೇತ್ರಕ್ಕೆ ತಮ್ಮೆಲ್ಲರ ಆಶೀರ್ವಾದ ಬೇಕು. ಇವತ್ತೇನು ಭಾರತೀಯ ಜನತಾ ಪಕ್ಷದ ಚಿಹ್ನೆಯಾದಂಥ ಕಮಲದ ಹೂವಿಗೆ ಮಹತ್ವ ಕೊಟ್ಟು ಸನ್ಮಾನ್ಯ ನರೇಂದ್ರ ಮೋದಿ ಅವರನ್ನು ಮತ್ತೊಮ್ಮೆ ದೇಶದ ಪ್ರಧಾನಮಂತ್ರಿ ಮಾಡಿದಾಗ ದೇಶ ಅಂತಾರಾಷ್ಟ್ರ ಮಟ್ಟಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ನಮ್ಮ ದೇಶ ಮೊದಲೆಲ್ಲ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ನಾನು ಹತ್ತು ವರ್ಷ ಎಂ ಪಿ ಆಗಿದ್ದೆ. ಅವಾಗ ಯಾರೇ ದೇಶಕ್ಕೆ ಹೋದ್ರೆ ಮನಮೋಹನ್ ಸಿಂಗ್ ಯಾಕಪ್ಪ ಬರ್ತಾರೆ, ಸಾಲ ಕೇಳಕ್ ಬರ್ತಾರೆ ಅಂತಿತ್ತು. ಆದ್ರೆ ಮೋದಿಯವರು ಪ್ರಧಾನಮಂತ್ರಿ ಆದ್ಮೇಲೆ ರೆಡ್ ಕಾರ್ಪೆಟ್ ಹಾಕಿ ಇವತ್ತು ಮೋದಿಯವರು ನಮ್ಮ ದೇಶಕ್ಕೆ ಬರಲಿ, ನಮ್ಮ ದೇಶಕ್ಕೆ ಬರಲಿ ಅಂತ ಹೇಳ್ತಾರೆ. ಅಷ್ಟು ಅವರಿಗೆ ಗೌರವ ಸಿಕ್ಕರೆ ಇವತ್ತು ಭಾರತ ದೇಶದಲ್ಲಿ ಇರುವಂತ ಪ್ರಜೆ ಹೊರದೇಶದಲ್ಲಿದ್ರೆ ಓ ಯಾರು ಇಂಡಿಯನ್ ಅಂತೇಳಿ ಅವರನ್ನು ಗೌರವಿಸ್ತಾರೆ. ಮೊದಲು ಇಂಡಿಯನ್ ಅಂದ್ರೆ ಛೇ ಇಂಡಿಯನ್ ಅಂತ ಅನ್ನೋರು. ಇವತ್ತು ಇಂಡಿಯನ್ ಅಂದ ತಕ್ಷಣ ಅವರ ಗೌರವ ಸಿಗುವಂತ ಕೆಲಸವನ್ನ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಬಹುಶಃ ನಮ್ಮ ಆರ್ಥಿಕತೆಯಲ್ಲಿ ಹದಿನ ಹನ್ನೆರಡನೇ ಸ್ಥಾನಕ್ಕೆ ಇದ್ದನ್ನು ಐದನೇ ಸ್ಥಾನಕ್ಕೆ ಮಾಡಿದ್ದಾರೆ. ಮತ್ತೆ ಅವರೀಗ ಮೂರನೇ ಸ್ಥಾನಕ್ಕೆ ಮಾಡಬೇಕು ಅನ್ನೋ ಒಂದು ಗುರಿಯನ್ನು ಹೊಂದಿದ್ದಾರೆ. ಅದರಿಂದ ಇದೆಲ್ಲದೂ ಕೂಡ ತಾವು ಬೇರೆ ಬೇರೆ ನಿಮ್ಮ ಸಹಕಾರ ಇಲಾಖೆಗಳಿರ್ಬೋದು ಅಥವಾ ಡೈರೆಕ್ಟರ್ಗಳಿರ್ಬೋದು ಅಥವಾ ನಿಮ್ಮ ಸಹಕಾರ ಸಂಸ್ಥೆಯ ಸದಸ್ಯರು ಇರ್ಬೋದು, ಅವರೆಲ್ಲರಿಗೂ ತಿಳಿ ಹೇಳಿ ದಯಮಾಡಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಆದಂಥ ಶ್ರೀಮತಿ ಗಾಯತ್ರಿ ಸಿದ್ದೇಶ್ ಅವರಿಗೆ ತಮ್ಮೆಲ್ಲರ ಮತವನ್ನ ಕಮಲದ ಗುರುತಿನ ಬಟನ್ ಒತ್ತುವ ಮೂಲಕ ಮತ್ತೊಮ್ಮೆ ದೇಶದ ಪ್ರಧಾನಮಂತ್ರಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಬಹುಶಃ ನಿಮಗೆಲ್ಲ ಇಷ್ಟೇ ಏನ ಕಾಂಗ್ರೆಸ್ನವರು ಅದೇ ಆಗೋದು, ಅದರಿಂದ ಯಾವುದೇ ಅಭಿವೃದ್ಧಿನೂ ಆಗೋದಿಲ್ಲ. ನರೇಂದ್ರ ಮೋದಿ ಸೂರ್ಯಚಂದ್ರ ಸತ್ಯ ಅಷ್ಟೇ ಸತ್ಯ. ನರೇಂದ್ರ.
ನರೇಂದ್ರ ಮೋದಿ ಅವರು ದೇಶದ ಮತ್ತೊಮ್ಮೆ ಪ್ರಧಾನಿ ಆಗಲು ಸತ್ಯ. ಅದರಿಂದ ದಾವಣಗೆರೆಯಿಂದ ನಿಮ್ಮ ಅಭ್ಯರ್ಥಿಯನ್ನು ಕಳಿಸಿದರೆ ದೆಹಲಿಗೆ, ಖಂಡಿತವಾಗ್ಲೂ ಕೂಡ ದೆಹಲಿಯಿಂದ ಹಣವನ್ನು ತಂದು ಈ ಜಿಲ್ಲೆಯ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಮತ್ತು ನಿಮ್ಮೆಲ್ಲರ ಜನಸೇವೆ ಮಾಡುವಂತ ಅವಕಾಶ ಆಗ್ತದೆ. ದಯವಿಟ್ಟು ತಮ್ಮೆಲ್ಲರೂ ಕೂಡ ಮಾಡಿಕೊಡ್ಬೇಕು ಅಂತ ಕೇಳಿ ತಮ್ಮೆಲ್ಲರಿಗೂ ನಮಸ್ಕಾರ ಮಾಡ್ತೀನಿ. ಇಲ್ಲ ಈಗ.